ನಮ್ಮ ಜಿಲ್ಲೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಯಲ್ಲಿರುವಂಥ ಧರ್ಮಸ್ಥಳ ಕ್ಷೇತ್ರದ ಆ ಪರಿಸರದ ಬಗ್ಗೆ, ಧಾರ್ಮಿಕ ನಂಬಿಕೆಯ ಮೇಲೆ ಆಗುವಂಥ ನಿರಂತರ ಆ ಒಂದು ಅಪಪ್ರಚಾರ ಆಗಿರ್ಬೋದು, ಅದರ ಮೇಲೆ ಆಗಿರುವಂಥ ಸವಾರಿಯ ಸಾಕಷ್ಟು ಸಂಗತಿಗಳ ಮಧ್ಯೆ ಇವತ್ತು ಎಸ್ ಐ ಟಿ ಯಾವ ರೀತಿ ತನಿಖೆ ಮಾಡ್ತಾ ಇದೆ ಮತ್ತು ಯಾವ ಹಂತಕ್ಕೆ ಹೋಗ್ತದೆ, ಯಾವ ರೀತಿ ಅದರ ಸಾಧಕ ಬಾಧಕಗಳು ಆಗ್ತಾ ಇದೆ, ಅದೆಲ್ಲ ನೀವು ನೋಡ್ತಾ ಇದ್ದೀರಿ. ಇದರ ಜೊತೆಗೆ ನಾನು ಈ ಸಂದರ್ಭದಲ್ಲಿ ಈ ಸಮೀರ್ ಎಂಬವ ಈ ಅವರ ತನಿಖೆಯ ಆಗುವಂಥ ಈ ರೀತಿಯನ್ನು ನೋಡಿದರೆ ಈ ಸರ್ಕಾರ ಏನು ಮಾಡ್ತಿದೆ, ಈ ಸರ್ಕಾರ ಈ ರೀತಿಯ ಒಬ್ಬ ಯೂಟ್ಯೂಬರ್ಗೆ, ಸಮೀರ್ಗೆ ಯಾವ ಯಾವ ಕಾರಣಕ್ಕೆ ಇಷ್ಟು ಲೂಸಾಗಿ ಬಿಟ್ಟಿದೆ, ಈ ಸಮೀರ್ನನ್ನು ಯಾಕೆ ಬಂಧನ ಮಾಡಲಿಲ್ಲ, ಈ ಎಲ್ಲ ಅನೇಕ ಪ್ರಶ್ನೆಗಳು ಉದ್ಭವ ಆಗುವಂಥ ಸಂದರ್ಭದಲ್ಲಿ ಇವತ್ತು ಸಮೀರ್ ಎನ್ನುವವ ಪ್ರಾರಂಭದ ದಿನಗಳಲ್ಲಿ ನಮ್ಮ ಧಾರ್ಮಿಕ ಕ್ಷೇತ್ರದ ಮೇಲೆ ಯಾವ ಸಂದರ್ಭದಲ್ಲಿ ಈ ರೀತಿಯ ಆರೋಪ ಮತ್ತು ಅಪಚಾರ ಎಸಗುವ ರೀತಿಯಲ್ಲಿ ಯೂಟ್ಯೂಬಲ್ಲಿ ಹಾಕಿ ಇಡೀ ದೇಶ ವಿದೇಶದಲ್ಲಿ ಅದನ್ನು ತೋರಿಸುವುದರ ಮುಖಾಂತರ ಆ ಧರ್ಮಕ್ಷೇತ್ರದ ಬಗ್ಗೆ ಬೇಡ ಬೇಡದ ರೀತಿಯಲ್ಲಿ ಅಪಪ್ರಚಾರ ಆಗುವ ರೀತಿಯಲ್ಲಿ ನೋಡಿ ತೋರಿಸಿರುವುದನ್ನು ನಾವು ನೋಡಿದ್ದೇವೆ. ಬೇರೆ ಬೇರೆ ಪ್ರಕರಣದಲ್ಲಿ ನಾವು ನೋಡಿದ್ದೇವೆ. ಆ ರೀತಿಯ ಇದು ಬಂದ ತಕ್ಷಣ ಅವನನ್ನು ಅರೆಸ್ಟ್ ಮಾಡುವಂಥದ್ದು, ಆಮೆ ಆ ಆರೋಪ ಬಂದ ತಕ್ಷಣ ಅರೆಸ್ಟ್ ಮಾಡಿ ತನಿಖೆ ಮಾಡುವಂಥದ್ದು ಇದೆಲ್ಲ ನಡೀತಾ ಇತ್ತು. ಆದರೆ ಸಮೀರ್ನನ್ನು ಆ ಸಂದರ್ಭದಲ್ಲಿ ಬಂಧನ ಮಾಡಲಿಲ್ಲ. ಇವತ್ತಿಗೂ ಅಲ್ಲಿ ಒಳಗೆ ಚಿನ್ನಯ್ಯ ಚಿನ್ನಯ್ಯ ಕೊಟ್ಟ ಹೇಳಿಕೆಯ ಪ್ರಕಾರ ಚಿನ್ನಯ್ಯ ಪ್ರಕರಣದಲ್ಲಿ ಏನಾಗಿದೆ, ಈ ಎಲ್ಲ ಬುರುಡೆ ಪ್ರಕರಣದಲ್ಲಿ ಏನಾಗಿದೆ, ಇದರ ನಂತರ ಸಮೀರ್ನನ್ನು ತನಿಖೆಗೊಳಪಡಿಸುವಂಥ ಸಂದರ್ಭದಲ್ಲಿ ಕೂಡ ಇವತ್ತಿಗೂ ಅವನನ್ನು ಅರೆಸ್ಟ್ ಮಾಡುವಂಥದ್ದು ಕೆಲಸವನ್ನು, ಅವನನ್ನು ಬಂಧನ ಮಾಡುವಂಥ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇಲ್ಲ. ತನಿಖೆಯ ಬಗ್ಗೆ ನಮ್ಮದೇನು ಅಪಸ್ವರ ಇಲ್ಲ, ತನಿಖೆ ಸರಿಯಾದ ರೀತಿಯಲ್ಲಿ ಆಗಲಿ, ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅನ್ನೋದನ್ನು ನಾವು ಇದು ಈ ಮೊದಲೇ ನಾವು ಸ್ಪಷ್ಟ ಮಾಡಿದ್ದೇವೆ. ಆದರೆ ಶಮ್ ಸಮೀರ್ ಅವನ ಬಗ್ಗೆ ಸಾಕಷ್ಟು ಅವನಿಂದಾಗಿ, ಶಮೀರ್ನಿಂದಾಗಿ ಈ ರೀತಿಯ ಎಲ್ಲ ಘಟನೆ ಅಲ್ಲಿ ಪ್ರಾರಂಭ ಆಗಿ ಈ ಈ ಇತ್ತೀಚಿನ ಘಟನೆ ಪ್ರಾರಂಭ ಆಗಿರುವಂಥದ್ದು ಶಮೀರ್ನ ಒಂದು ಯೂಟ್ಯೂಬ್ನ ಪ್ರಕಾರ ಮುಖಾಂತರ ಪ್ರಾರಂಭ ಆಗಿರುವಂಥದ್ದು. ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಅನ್ನೋದು, ಇದೊಂದು ಧರ್ಮಕ್ಷೇತ್ರದ ಮೇಲೆ, ಧರ್ಮ ಧರ್ಮಸ್ಥಳದ ಮೇಲೆ ಮಾಡಿರುವಂಥ ಒಂದು ಷಡ್ಯಂತ್ರ ಅಂತ ಈಗಾಗಲೇ ಸಾಕಷ್ಟು ನಮಗೆ ಗೊತ್ತಾಗಿದೆ. ರಾಜ್ಯ ವಿಧಾನಸಭೆಯಲ್ಲಿ ಡಿ ಕೆ ಶಿವಕುಮಾರೇ ಸ್ವತಃ ಅವರೇ ಉಲ್ಲೇಖ ಮಾಡಿದ್ದಾರೆ, ಇದೊಂದು ಷಡ್ಯಂತ್ರದ ಭಾಗ ಅಂತ ಅವರೇ ಉಲ್ಲೇಖ ಮಾಡಿದ್ದಾರೆ. ಆದರೂ ಕೂಡ ಸಮೀರ್ ಈಗಲೂ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಪತ್ರಿಕೆಯಲ್ಲಿ ಬಂದಿರುವ ಪ್ರಕಾರ ಅವನ ಅವನ ಮೇಲೆ ಸಾಕಷ್ಟು ಯೂಟ್ಯೂ ಯೂಟ್ಯೂಬ್ನ ಮುಖಾಂತರ ಆದಾಯ ಬಂದಿರುವಂಥದ್ದು, ಹಣಕಾಸಿನ ವ್ಯವಹಾರದ ಬಗ್ಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣಕಾಸಿನ ವ್ಯವಹಾರದ ಬಗ್ಗೆ ಬೇರೆ ಬೇರೆ ಸಂಗತಿ ಇವತ್ತು ಬರ್ತಾ ಉಂಟು. ಆದರೆ ಇದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಅವನ ಸ್ವಂತ ಸ್ವಾರ್ಥಕ್ಕೋಸ್ಕರ ಮತ್ತು ಸಮಾಜದ ಹಿಂದೂ ಧಾರ್ಮಿಕ ನಂಬಿಕೆಯ ಮೇಲೆ ಸವಾರಿ ಮಾಡುವ ರೀತಿಯಲ್ಲಿ ಈ ರೀತಿಯ ಒಂದು ಮಾಡಿ ಮಾಡಿರುವಂಥ ಸಂದರ್ಭದಲ್ಲಿ ಅವನ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಬೇಕಿತ್ತು. ಯಾವ ಕಾರಣಕ್ಕೋಸ್ಕರ ಸಮೀರ್ ಮೇಲೆ ಮೆದು ಧೋರಣೆ ತೋರ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು, ಹಿಂದೂ ಶ್ರದ್ಧಾ ಕೇಂದ್ರದ ಮೇಲೆ ಸಮೀರ್ ಯೂಟ್ಯೂಬ್ನ ಮೇಲೆ ಇಷ್ಟೆಲ್ಲ ಆರೋಪ ಮಾಡಿದರೂ ಕೂಡ ನಾನು the ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಹಿಂದೂ ಸಮಾಜವನ್ನು ಯಾವಾಗಲೂ ಮೆಚ್ಚಲೇಬೇಕು. ಅಷ್ಟೆಲ್ಲ ಆರೋಪ ಮಾಡಿದರೂ ಕೂಡ ಆ ತನಿಖೆ ಮಾಡುವುದಕ್ಕೆ ಪೂರ್ಣ ಪ್ರಮಾಣದ ಸ್ವಾ ಸಹಕಾರವನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕೂಡ ತನಿಖೆ ಮಾಡಲಿಕ್ಕೆ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ದೇವೆ. ಮತ್ತು ಎಲ್ಲ ಹಿಂದೂ ಪರವಾದ ಸಂಘಟನೆಗಳು ಕೂಡ ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಲಿಕ್ಕೆ ಸಹಕಾರವನ್ನು ಕೊಡು ಕೊಡುವಂಥದ್ದು ಮತ್ತು ಧರ್ಮಸ್ಥಳದ ಕ್ಷೇತ್ರದ ಅವರು ಕೂಡ ತನಿಖೆ ಆಗಲಿ ಅನ್ನುವುದನ್ನು ಈಗಾಗಲೇ ಸ್ಪಷ್ಟವಾ ಸ್ಪಷ್ಟಪಡಿಸಿದ್ದಾರೆ, ತನಿಖೆ ಆಗಲಿ ಅಂತ. ನಾನು ಹೇಳಿಕೆ ಇಚ್ಛೆ ಪಡೋದು, ಇದೇ ರೀತಿ ಇನ್ನೊಂದು ಧರ್ಮದ ಮೇಲೆ ಇನ್ನೊಬ್ಬ ಹಿಂದೂ ಯಾರಾದರೂ ಈ ಥರ ಆರೋಪ ಮಾಡಿ ಈ ಥರ ಆಗಿದ್ದಿದ್ರೆ ಈ ಇದರ ಕತೆ ಏನಾಗ್ತಿತ್ತು? ಈ ಈ ರೀತಿಯ ಒಂದು ಭಾವನೆಗಳ ಮೇಲೆ ಚೆಲ್ಲಾಟ ಮಾಡುವಂಥ ಯೂಟ್ಯೂಬರ್ನ ಪರಿಸ್ಥಿತಿ ಅಥವಾ ಈ ಜಿಲ್ಲೆಯ ಪರಿಸ್ಥಿತಿ ಅಥವಾ ರಾಜ್ಯ ಅಥವಾ ರಾಷ್ಟ್ರದಲ್ಲಿ ಈ ರೀತಿಯ ಅನೇಕ ಬೇರೆ ಬೇರೆ ಘಟನೆ ಆದದನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ನೋಡಿದ್ದೇವೆ. ಆದರೂ ಕೂಡ ಹಿಂದೂಗಳು ಅತ್ಯಂತ ಸಂಯಮದಿಂದ ಈ ಒಂದು ಸಮೀರ್ನ ಎಲ್ಲ ರೀತಿಯ ಆಟೋಪಕ್ಕೆ ತನಿಖೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗಲೂ ನಾನು ಆಗ್ರಹ ವ್ಯಕ್ತಪಡಿಸುವಂಥದ್ದು, ಸಮೀರ್ನನ್ನು ತಕ್ಷಣ ಬಂಧನ ಮಾಡಬೇಕು. ಬಂಧನ ಬರುವಂಥ ಶೈಲಿ ನೋಡಿದರೆ ಏನು ಒಂದು ಸ್ವಲ್ಪ ಸಹ ಒಂದು ಕಾನೂನಿನ ಮೇಲೆ ಅವರಿಗೆ ಹೆದರಿಕೆನೇ ಇಲ್ಲ, ಆ ಥರ ನಡ್ಕೊಳ್ತಾರೆ. ಇಡೀ ಹಿಂದೂ ಸಮಾಜಕ್ಕೆ, ಇಡೀ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಷ್ಟೆಲ್ಲ ಅಪಚಾರ ಮಾಡಿದ ವ್ಯಕ್ತಿ ಆ ಸ್ಟೇಷನಿಗೆ ಬರುವಂಥ ರೀ ತನಿಖೆಗೆ ಬರುವಂಥ ಸಂದರ್ಭದಲ್ಲಿ ನಡ್ಕೊಳ್ಳುವ ರೀತಿ ನೋಡಿದರೆ ಕಾನೂನಿನ ಮೇಲೇನೂ ಇಲ್ಲ, ಸಮಾಜದ ಮೇಲೇನೂ ಇಲ್ಲ, ಏನೂ ಏನೂ ಇಲ್ಲ, ಅವರಿಗೆ ಹೆದರಿಕೆನೇ ಇಲ್ಲ. ಆ ಥರದ ವಾತಾವರಣವನ್ನು ಇವತ್ತು ನಾವು ಕಣ್ಣ ಮುಂದೆ ನೋಡ್ತಾ ಇದ್ದೇವೆ. ಅದೇ ರೀತಿ ಇದೇ ಸಂದರ್ಭದಲ್ಲಿ ಸುಜಾತ ಭಟ್ ಅವರು ಕೊಟ್ಟ ಹೇಳಿಕೆ ಇರ್ಬೋದು.
ಸುಜಾತ ಭಟ್ ಅವರು ಪ್ರಾರಂಭದಲ್ಲಿ ಅನನ್ಯ ಭಟ್ ನನ್ನ ಮಗಳು ಫೋಟೋ ತೋರಿಸಿದರು, ಏನೆಲ್ಲ ಮಾಡಿದರು, ಏನೆಲ್ಲ ಘಟನೆ ಕಟ್ಟುಕತೆಯನ್ನು ಮಾಡಿರುವಂಥದ್ದು ನಾವು ಈಗಾಗಲೇ ನೋಡಿದ್ದೇವೆ. ಇಡೀ ದೇಶ ವಿದೇಶದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲರೂ ಮಾತಾಡಿದರು, ಇನ್ನೊಂದು ಹೆಣ್ಣು ಮಗಳಿಗೆ ತೊಂದರೆ ಆಗಿದೆ, ಈ ರೀತಿ ಒಂದು ಪ್ರಾಯದ ಸುಜಾತ ಭಟ್ ಅವರೊಂದು ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನಮಗೆ ಕೂಡ ಆಯಿತು, ಈ ಥರ ಇನ್ನೊಂದು ಘಟನೆ ಆಗಿದೆಯಾ ಎನ್ನುವ ರೀತಿಯಲ್ಲಿ ನಾವು ಸಹ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ನಾವು ಕೂಡ ಇದ್ದೆವು. ಆದರೆ ಸುಜಾತ ಭಟ್ಟೆ ಈಗ ನನಗೆ ಅನನ್ಯ ಭಟ್ ಎನ್ನುವ ಮಗಳೇ ಇರಲಿಲ್ಲ ಎನ್ನುವ ರೀತಿಯಲ್ಲಿ ಅದೆಲ್ಲ ಕಟ್ಟುಕತೆ, ಅದೆಲ್ಲ ಸು ಸುಳ್ಳು ಎನ್ನುವ ರೀತಿಯಲ್ಲಿ ಇವತ್ತು ಮಾಧ್ಯಮಕ್ಕೆ ಕೊಟ್ಟಿರುವಂಥದ್ದು. ಮತ್ತು ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎಸ್ ಐ ಟಿಗೆ ಕೂಡ ಸತ್ಯಾಸತ್ಯತೆಯನ್ನು ಹೇಳ್ತೇನೆ ಅಂತ ಹೇಳಿ ಹೋಗಿರುವಂಥದ್ದನ್ನು ನಾವು ನೋಡಿದ್ದೇವೆ. ಇನ್ನೊಂದು ಈ ಸಂದರ್ಭ ಇದೇ ಸಂದರ್ಭದಲ್ಲಿ ಹುಬ್ಳಿ ಮೂಲದ ಒಬ್ಬ ರೌಡಿ ಶೀಟರ್ ಮದನ್ ಮದನ್ ಮುಗೋಡಿ ಎಂಬ ಒಬ್ಬ ಮಾನವ ಹಕ್ಕುಗಳ ಸದಸ್ಯ ಎನ್ನುವ ಎನ್ನುವುದನ್ನು ಸ್ವತಃ ಗಿರೀಶ್ ಮಟ್ಟಣ್ಣನವರೇ ಅವರು ಈ ರೀತಿಯ ಆಯೋಗದ ಸದಸ್ಯ ಅಂತ ಹೇಳಿದ್ದಾರೆ. ಆದರೆ ಮದನ್ ಮೂಡನನ್ನು ಇಲ್ಲಿ ಕರ್ಕೊಂಡು ಬರಲಿಕ್ಕೆ ಸಹಕಾರ ಮಾಡಿರುವವರು ಒಂದು ಚರ್ಚಿನ ಮತಬೋಧನೆ ಮತಬೋಧನೆ ಮಾಡುವಂಥ ಒಬ್ಬ ಚರ್ಚಿನ ಜಾಮ್ ಸೈಮನ್ ಎನ್ನುವ ಜಾಮ್ ಸೈಮನ್ ಎನ್ನುವ ಒಬ್ಬ ಕ್ರೈಸ್ತ ಧರ್ಮದ ಈಗ ಅವ ನಕಲಿ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಎನ್ನುವ ಒಂದು ಇದನ್ನು ಫೋಸನ್ನು ಕೊಡ್ತಾ ಇಲ್ಲಿ ಕರ್ಕೊಂಡು ಬಂದಿರುವಂಥದ್ದನ್ನು ನೋಡಿದರೆ ಇದು ಒಂದು ಕಡೆ ಸಮೀರ್ ಇದ್ದಾನೆ, ಒಂದು ಕಡೆ ಸೈಮನ್ ಇದ್ದಾರೆ, ಇದು ಯಾವ ಹಂತಕ್ಕೆ ಹೋಗ್ತಾ ಇದೆ? ಧರ್ಮಸ್ಥಳದ ಯಾ ತುಂಬ ಜನ ಮಾತಾಡ್ತಾರೆ, ಏ ಅದೆಲ್ಲ ಇಲ್ಲ, ಅದೆಲ್ಲ ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಅದಕ್ಕೆ ಅಪಚಾರ. ನ್ಯಾಯಯುತವಾಗಿ ಯೋಚನೆ ಮಾಡಬೇಕು. ಇವತ್ತು ಸೈಮನ್ ಮತ್ತು ಸಮೀರ್ಗೆ ಇಲ್ಲಿ ಎಂಥ ಕೆಲಸ ಇದೆ? ಇವರು ಈ ಥರದ ಅಪಪ್ರಚಾರ ಮಾಡಲಿಕ್ಕೆ ಷಡ್ಯಂತ್ರ ಮಾಡುವಂಥ ಪ್ರಯತ್ನ ಯಾಕೆ ಮಾಡಿದರು? ಇದರ ಹಿಂದ್ಗಡೆ ಯಾರಿದ್ದಾರೆ? ಇನ್ನೊಂದು ಎಸ್ ಡಿ ಪಿ ಐ ಬಂದಿತ್ತು, ಪಿ ಎಫ್ ಐನ ನಂಟು ಹೊಂದಿರುವಂಥ ಎಸ್ ಡಿ ಪಿ ಐ ಆ ಸಂದರ್ಭದಲ್ಲಿ ಒಬ್ಬ ಅಲ್ಲಿ ಬ ಬರುವಂಥದ್ದು, ಅದರ ಬಗ್ಗೆ ಈ ಹೋರಾಟಗಾರರು ಎನ್ನುವವರಿಗೆ ಬೆಂಬಲ ಕೊಡ್ತೇವೆ ಅಂತ ಹೇಳುವಂಥದ್ದು, ಎಸ್ ಡಿ ಪಿ ಅವರಿಗೆ ಏನಿದೆ? ಈ ಎಲ್ಲ ಸಂಗತಿಯನ್ನು ನೋಡ್ತಾ ನೋಡುವಾಗ ಒಟ್ಟು ಈ ಒಂದು ಇದರಲ್ಲಿ ಷಡ್ಯಂತ್ರದ ಭಾಗ ನಡೀತಾ ಉಂಟು, ಒಟ್ಟು ಧಾರ್ಮಿಕ ಕ್ಷೇತ್ರದ ಮೇಲೆ ಸವಾರಿ ನಡೀತಾ ಉಂಟು. ತನಿಖೆಯ ಬಗ್ಗೆ ನಮ್ಮದು ಇವತ್ತಿಗೂ ಅಪಸ್ವರ ಇಲ್ಲ. ಅದು ಸೌಜನ್ಯ ಪ್ರಕರಣ ಇರ್ಬೋದು, ಯಾವುದೇ ತನಿಖೆ, ಈಗ ಎಸ್ ಐ ಟಿ ತನಿಖೆ ಮಾಡ್ತದೆ, ಅದಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ಇದೆ. ಆದರೆ ಈ ಎರಡು ಮೂರು ಘಟನೆಯನ್ನು ನೋಡಿದ ನಂತರ ಇನ್ನೂ ಅನೇಕ ಘಟನೆ ಇದೆ. ಆ ಚಿನ್ನ ಚಿನ್ನಯ್ಯ ಎನ್ನುವವ ಈಗ ನಮಗೆ ಎಲ್ಲ ಎಲ್ರಿಗೂ ಗೊತ್ತಾಗಿದೆ ಆ ಚಿನ್ನಯ್ಯ ಯಾರು, ಅವನಿಗೆ ಎರಡೆರಡು ಹೆಂಡತಿ ಇದ್ದಾರೆ. ಒಂದು ಕಡೆ ಮಾಧ್ಯಮದಲ್ಲೇ ನಾನು ನೋಡಿದೆ, ಒಂದು ಹೆಂಡತಿಯ ಮನೆಯಲ್ಲಿ ಬೇರೆ ಧರ್ಮದ ಫೋಟೋ ಎಲ್ಲ ಇರುವಂಥದ್ದನ್ನು ಕೂಡ ತೋರಿಸಿದ್ದನ್ನು ನಾನು ನೋಡಿದ್ದೇನೆ. ಮತ್ತು ಆ ಚಿನ್ನಯ್ಯ ಟೋಟಲಿ ಒಂದು ನನಗೆ ಇದೊಂದು ಫ್ರೀ ಪ್ಲ್ಯಾನ್ ಸವಾರಿ ಮಾಡುವಂಥದ್ದು, ಟೋಟಲ್ ಬುರುಡೆ ಇದು. ನಾವು ಬುರುಡೆ ಹೇಗೆ ಹೇಳ್ತೇವೆ ಅದೇ ಇದು ಬುರುಡೆ ಬಿಟ್ಟದ್ದೇ, ಅವರು ಟೋಟಲ್ ಬುರುಡೆ ಬಿಟ್ಟು ಬಿಟ್ಟದ್ದು ಅಂತ ಸ್ವತಃ ಅನಾಮಿಕನೇ ಈಗ ಚಿನ್ನಯ್ಯ ಹೇಳ್ತಾ ಇದ್ದಾರೆ ಉಂಟು. ಅವರು ಒಟ್ಟು ಒಂದು ಪ್ಲ್ಯಾನ್ ಮಾಡಿದ್ದಾರೆ, ಹಣ ತಗೊಂಡಿದ್ದಾರೆ, ಇನ್ನೊಂದು ಮತ್ತೊಂದು ಹೇಳ್ತಾ ಇದ್ದಾರೆ. ನಮಗೆ ಒಟ್ಟು ಸಂಶಯ ಇರುವಂಥದ್ದು ಇದು ಒಂದು ವ್ಯವಸ್ಥಿತವಾಗಿ ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ ಸವಾರಿ ಮಾಡುವಂಥದ್ದು ಆಗ್ತಾ ಉಂಟು. ಈ ರೀತಿಯ ಸವಾರಿ ಸವಾರಿ ಮಾಡ್ತಾ ಇವತ್ತು ಧರ್ಮಸ್ಥಳ ಆಗ್ತದೆ, ಮುಂದಕ್ಕೆ ಇನ್ನೊಂದು ಕ್ಷೇತ್ರದ ಮೇಲೆ ಮಾಡ್ತಾರೆ. ಈ ಹಿಂದೆ ಶಬರಿಮಲೆ ಮೇಲೆ ಕೂಡ ಈ ಥರ ಆಗಿತ್ತು, ಶನಿ ಸಿಂಗ್ ಸಿಂಗ್ನಾಪುರ ಮೇಲೆ ಕೂಡ ಈ ಥರದೇ ಬೇರೆ ಬೇರೆ ಷಡ್ಯಂತ್ರ ಮಾಡುವುದರ ಮುಖಾಂತರ ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ ಸವಾರಿ ಮಾಡುವಂಥದ್ದು ಆಗ್ತಾ ಉಂಟು ನಿರಂತರವಾಗಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ಸಂದರ್ಭದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ, ಹಿಂದೂ ಧಾರ್ಮಿಕ ಹೋರಾಟಗಾರರ ಮೇಲೆ ಈ ರೀತಿಯ ಷಡ್ಯಂತ್ರ ಮಾಡುವಂಥದ್ದನ್ನು ಬೇರೆ ಬೇರೆಯವರ ಮುಖಾಂತರ ಮಾಡುವಂಥದ್ದನ್ನು ನಾವು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೇವೆ. ಇದು ಧರ್ಮಸ್ಥಳದ ಮೇಲೆ ಈಗ ಭಾರಿ ದೊಡ್ಡ ಪ್ರಮಾಣದಲ್ಲಿ ಒಂದು ಷಡ್ಯಂತ್ರ ಮಾಡಿಕೊಂಡು ಈ ರೀತಿಯ ಒಂದು ಮಾಡಿಕೊಂಡಿದ್ದಾರೆ. ನಾವು ಅಲ್ಲಿ ಆಗಿರುವಂಥ ತೊಂದರೆ ಬಗ್ಗೆ ಇನ್ನೊಂದು ಮತ್ತೊಂದು ಆರೋಪ ಬಂದಿರುವುದಕ್ಕೆ ತನಿಖೆಗೆ ನಾವು ಯಾವಾಗಲೂ ಹಿಂದೆ ಸರಿಯುವುದಿಲ್ಲ, ಅದು ಮಾಡಲಿ. ಆದರೆ ಇದನ್ನು ಯಾವ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಬೋದು, ಇದರ ಬಗ್ಗೆ ಒಂದು ತ್ವರಿತಗತಿಯಲ್ಲಿ ಎಸ್ ಐ ಟಿ ಹೇಗೆ ತನಿಖೆ ಮಾಡ್ತದೆ. ಎಸ್ ಐ ಟಿ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮದೇನು ಆಕ್ಷೇಪ ಇಲ್ಲ. ಆದರೆ ಸ್ವತಃ ಸರ್ಕಾರದ ಜವಾಬ್ದಾರಿ ಇರುವ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಹೇಳಿದ್ದಾರೆ, ನಾವು ಒತ್ತಡದ ಕಾರಣಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆದರೂ ಎಸ್ ಐ ಟಿ ಒಳ್ಳೆ ಕೆಲಸ ಮಾಡ್ತದೆ ಅಂತ ನಾವು ಹೇಳ್ತೇವೆ, ಏನು ತೊಂದರೆ ಮಾಡ್ತಾ ಇಲ್ಲ ಅಂತ, ತೊಂದರೆ ಆಗ್ತಾ ಆಗ್ತದೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ, ಆಗ್ತದೆ. ಆದರೆ ಈ ಥರದ ಒತ್ತಡ ಇರುವಾಗ ಮುಂದೆ ಒತ್ತಡ ಹೇಗೆ ಹೋಗ್ಬೋದು ಅಂತ ಒಂದು ಸ್ವಲ್ಪ ಎಲ್ರಿಗೂ ಸಂಶಯ ಇರುವಂಥದ್ದು ಒತ್ತು ಒಟ್ಟು ಈ ಘಟನೆಯನ್ನು ನೋಡುವಾಗ. ಅದಕ್ಕೋಸ್ಕರ ನಾವು ಆಗ್ರಹಪೂರ್ವಕವಾಗಿ ವಿನಂತಿಯನ್ನು ಮಾಡೋದು, ಎಲ್ಲ ಬೆಳವಣಿಗೆಯನ್ನು ನೋಡಿದಾಗ ಇದೊಂದು ತೀವ್ರ ಸ್ವರೂಪದ, ಅಂದರೆ ರಾಷ್ಟ್ರೀಯ ಸುರಕ್ಷತೆಗೆ ತೊಂದರೆ ಸವಾಲೊಡ್ಡುವಂಥ ಒಂದು ರೀತಿಯಲ್ಲಿ ಇದೊಂದು ಷಡ್ಯಂತ್ರ ನಡೀತಾ ಉಂಟು. ಇದರ ಕಡೆ ನಾನು ಹೇಳಲಿಕ್ಕೆ ಹೋದರೆ congress ನವರು ಹೇಗೆ ಎನಿಸ್ತಾರೆ ಗೊತ್ತಿಲ್ಲ, ಆದರೆ ಮೊನ್ನೆ congress ನ ಒಬ್ಬರು ಹಿರಿಯರು ಒಂದು ಹೇಳಿಕೆಯನ್ನು ಕೊಟ್ಟ ಸ ಸಂದರ್ಭದಲ್ಲಿ ಆ ಧರ್ಮ ಈ ಧರ್ಮ ಮತ್ತೊಂದು ಧರ್ಮ ಬೇರೆ ಬೇರೆ ಚರ್ಚೆ ಎಲ್ಲ ಮಾಡಿದರು. ಆದರೆ ಇದಕ್ಕೆ ಏನು ಉತ್ತರ congress ನವರು ಕೊಡ್ತಾರಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ಒಂದು ಕಡೆ ಸೈಮನ್ ಇದ್ದಾರೆ, ಒಂದು ಕಡೆ ಸಮೀರ್ ಇದ್ದಾರೆ. ಈ ಎಲ್ಲ ಘಟನೆಯ ಹಿಂದುಗಡೆ ಒಟ್ಟು ಒಂದು ವ್ಯವಸ್ಥಿತ ಜಾಲ ಇರುವುದಕ್ಕೆ congress ನವರೇ ಉತ್ತರ ಕೊಡಬೇಕು. ಈ ಈ ಥರದ ಸಂಗತಿಗಳಿಗೆ congress ನವರೇ ಉತ್ತರ ಕೊಡಬೇಕು. ಒಟ್ಟು ಎಲ್ಲ ಸಂಗತಿಯಿಂದ ಗೊತ್ತಾಗುವಂಥದ್ದು ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ವ್ಯವಸ್ಥಿತ ಜಾಲ ನಡೀತಾ ಉಂಟು. ಇದನ್ನು ಅಂತಾರಾಜ್ಯದಲ್ಲಿ ತನಿಖೆ ಮಾಡಬೇಕಿದ್ರೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಿಖೆ ಮಾಡಬೇಕಿದ್ರೆ ಇದರಲ್ಲಿ ಸಾಕಷ್ಟು ಹಣಕಾಸಿನ ವ್ಯವಹಾರ ನಡೆದಿರ್ಬೋದು. ಯಾಕಂದರೆ ಈಗಾಗಲೇ ಆ ಚಿನ್ನಯ್ಯ ನನಗೆ ಹಣ ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ದಾರೆ, ಇಷ್ಟು ಕೊಟ್ಟಿದ್ದಾರೆ, ಇದನ್ನೆಲ್ಲ ಉಲ್ಲೇಖ ಮಾಡ್ತಾ ಇದ್ದಾರೆ. ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕಿದ್ರೆ ಇದನ್ನು ಒಂದು ಕೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐಗೆ ಕೊಡಬೇಕು ಅಂತ ಇವತ್ತು ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲಾ bjp ಇವತ್ತು ಅಧಿಕೃತವಾಗಿ ಎನ್ ಐಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ನಾವು ಇದರ ಮುಖಾಂತರ ರಾಜ್ಯ ಸರ್ಕಾರಕ್ಕೂ ಮನವಿಯನ್ನು ಕೊಡ್ತೇವೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಕೂಡ ನಾವು ಮನವಿಯನ್ನು ಕೊಡ್ತೇವೆ. ಈ ತನಿಖೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಇದರ ಹಿಂದ್ಗಡೆ ಯಾವ ರೀತಿಯ ಜಾಲ ಇದೆ, ಹಣಕಾಸಿನ ಯಾವ ರೀತಿಯ ವ್ಯವಹಾರ ನಡೆದಿದೆ, ಟ್ರಾನ್ಸಾಕ್ಷನ್ ಆಗಿದೆ ಮತ್ತು ಪಿತೂರಿ ಯಾವ ರೀತಿ ಆಗಿದೆ, ಇದರ ಹಿಂದ್ಗಡೆ ಯಾರಿದ್ದಾರೆ, ಡೆಲ್ಲಿಯ ಹೆಸರು ಬರ್ತದೆ, ಡೆಲ್ಲಿಯ ಒಬ್ಬರು ಸಂಸದರ ಮನೆಯ ಹೆಸರು ಬರ್ತದೆ, ಬೇರೆ ಬೇರೆ ಮಾಧ್ಯಮದ ಮಾಧ್ಯಮದಲ್ಲಿ ಬರುವಂಥ ಊಹಾಪೋಹ ಸಾಕಷ್ಟು ಬರ್ತದೆ, ದಿನಕ್ಕೊಂದು ಆಯಾಮದಲ್ಲಿ ಬರ್ತದೆ. ಆದರೆ ಎಲ್ಲವನ್ನ ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡಬೇಕಿದ್ರೆ, ಸರಿಯಾದ ವಿಷಯಗಳು, ಸರಿಯಾದ ಸಂಗತಿಗಳು ಸಾರ್ವತ್ರೀಕರಣ ಆಗಬೇಕಿದ್ರೆ, ಸಮಾಜಕ್ಕೆ ತಿಳಿಬೇಕಾದ್ರೆ ಒಂದು ವ್ಯವಸ್ಥಿತವಾದ ಕೇಂದ್ರೀಯ ಎನ್ ಐ ತನಿಖೆ ಆಗಬೇಕು ಅಂತ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇದರ ಪ್ರತಿಯನ್ನು ನಾವು ರಾಜ್ಯ ಸರ್ಕಾರಕ್ಕೂ ಕೊಡ್ತೇವೆ, ಕೇಂದ್ರ ಸರ್ಕಾರಕ್ಕೂ ಕೊಡ್ತೇವೆ.
ತಿಮರೋಡಿ ಬಂಧನ.